ಸೌಮ್ಯ ಅಕ್ಕನ ಫೋನ್ ಬಂದರೆ ಎತ್ತುತ್ತಿಲ್ಲ, ಅವ್ರ ಜೊತೆ ಮಾತಾಡ್ತಿಲ್ಲ, ಬುದ್ಧಿ ಕಲ್ತ್ಕೊಳ್ಳಿ ಅಂತ ಕೂತಿದ್ದಾರೆ. ಆದರೆ ಅದು ಇವ್ರಿಗೆ ಗೊತ್ತಾಗ್ತಿಲ್ಲ ಸೌಮ್ಯ ಅಕ್ಕನ ಜೊತೆ ಮಾತಾಡೋಕ್ಕಿರೋಕ್ಕಾಗಲ್ಲ ಅಂತ. ಅದಕ್ಕೆ ಊಟ ಮಾಡಿದೆ, ತಿಂಡಿ ತಿಂದೆ, ನೀ ಏನು ಕೆಲಸ ಮಾಡಿದೆ ನೋಡಿ ಹೇಗೆ ಕೂತಿದ್ದಾರೆ. ಈಗ ನಾನೇನಾದರೂ ಹೇಳಿದ್ರೆ ಹ್ಞೂ ನಾನು ಹೀಗೆ ಇರೋದು, ಅವಳಿಗೆ ಬುದ್ಧಿ ಬರಲಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಇವ್ರಿಗೆ ಅಕ್ಕನ ಜೊತೆ ಮಾತಾಡದೆ ಇರೋಕ್ಕಾಗಲ್ಲ, ಮತ್ತು ಈ ಬಿಲ್ಡಪ್ ಬೇರೆ ಇವ್ರಿಗೆ. ಸರಿ ಪ್ರೀತಿ ಜಾಸ್ತಿಯಾಗಿ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಏನು ಮಾಡ್ತಿದ್ದೀರಾ ನೀವು? ಎದ್ದೇಳಿ ತಿಂಡಿ ತಿನ್ನಿ.
ಬೇಡ, ನಂಗೆ ಹೊಟ್ಟೆ ಹಸ್ತಿಲ್ಲ.
ಹೌದೌದು, ಯಾಕೆ ಹೊಟ್ಟೆ ಹಸಿಯುತ್ತೇಳಿ? ಸೌಮ್ಯ ಅಕ್ಕನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ ತಾನೇ? ಹಿಂಗಿದ್ಮೇಲೆ ಫೋನ್ ಎತ್ತಿ ಮಾತಾಡ್ಬೋದಲ್ಲ. ಸುಮ್ಮನೆ ಫೋನ್ ಎತ್ತದೆ ಅವ್ರಿಗೂ ಕಷ್ಟ ಕೊಟ್ಟು ನೀವು ಇಲ್ಲಿ ಕಷ್ಟ ಪಟ್ಕೊಂಡು ಯಾಕಿರ್ಬೇಕು ಹೇಳಿ? ಈಗ ನೋಡಿದ್ರೆ ತಿಂಡಿ ಬೇಡ, ಊಟ ಬೇಡ, ಕಾಫಿ ಟೀ ಏನು ಬೇಡ ಅಂತ ಅವ್ರನ್ನೇ ನೆನೆಸ್ಕೊಂಡು ಕೂತಿದ್ದೀರಾ. ಇದ್ರ ಬದಲು ಅವ್ರಿಗೇನೆ ಕರ್ಕೊಂಬಂದು ಇಲ್ಲ ಅಲ್ಲೇ ಬುದ್ಧಿ ಹೇಳಿದರೆ ಸರಿ ಹೋಗ್ತಿತ್ತಲ್ಲ. ಸಮಾಧಾನದಾಗ ಕೂತ್ಕೊಂಡು ಅವ್ರಿಗಂತೂ ಗೊತ್ತಲ್ವ ಅವ್ರ ಮನಸ್ಥಿತಿ ನಿಮ್ಗೇನು ಅಂತ. ಆಗ ಈಗ ಗೊತ್ತಿದ್ಮೇಲೆ ಮತ್ತೆ ಯಾಕೆ ನೀವು ಮತ್ತೆ ಮತ್ತೆ ಅವ್ರ ಮೇಲೆ ಮುಂಚ್ಕೊಳ್ಳೋದು? ಅಕ್ಕಂಗೇನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾರೆ, ಪ್ರತಿ ಸರಿ ನೀವೇ ತಿದ್ದುತ್ತಾ ಬಂದಿದ್ರ ತಾನೇ, ಮತ್ತು ಈ ಸರಿನೂ ಅವ್ರ ತಪ್ಪನ್ನ ನೀವೇ ತಿದ್ದಿ ಹೇಳ್ಬೇಕು ತಾನೆ. ಅದನ್ನ ಬಿಟ್ಟು ಅಕ್ಕನ ಫೋನ್ ಅವಾಯ್ಡ್ ಮಾಡಿ ಅಲ್ಲಿ ಅವ್ರಿಗೂ ಕಷ್ಟ ಕೊಟ್ಟು ಇಲ್ಲಿ ನೀವು ಕಷ್ಟಪಡೋದು ಯಾಕೆ? ಎದ್ದೇಳಿ, ಎದ್ದು ತಿಂಡಿ ತಿನ್ನಿ. ಯಾಕ್ರಿ ಸುಮ್ಮನೆ ಅಕ್ಕನ ಫೋನ್ ಅವಾಯ್ಡ್ ಮಾಡಿ ಇಲ್ಲಿ ನೀವು ಕೊರಕೊಂಡು ಅಲ್ಲಿ ಅವರು ಕೊರಗ್ತಾ ಇರ್ತಾರೆ, ನಿಮ್ಮ ಮನಸ್ಸಿಗೂ ಕಷ್ಟಪಟ್ಕೊಂಡು ಅವ್ರ ಮನಸ್ಸಿಗೂ ಕಷ್ಟ ಕೊಟ್ಟು ಈ ಥರ ಯಾಕೆ ಕೊರಗಬೇಕು? ಮಾಡಿದ್ದು ತಪ್ಪಲ್ವಾ? ಅಕ್ಕನ ಅಲ್ಲಿ ಬಿಟ್ಟು ಬಂದು ಇಲ್ಲಿ ಯಾಕೆ ಕೊರಗ್ತಾ ಇರ್ಬೇಕು ಹೇಳಿ? ಅದೇ ಕರ್ಕೊಂಬಂದು ನೀನು ಈ ಥರ ಮಾಡಿದ ತಪ್ಪು ಕಣೆ, ಇದಕ್ಕೆ ನಿನಗೆ ಆರೋಗ್ಯ ದೃಷ್ಟಿಯಿಂದನೇ ಮುಚ್ಚಿಟ್ಟಿದ್ವಿ, ನೀನು ಆ ಥರ ಮಾತಾಡಬಾರ್ದಿತ್ತು ಅಂತ ಅವ್ರಿಗೆ ಬುದ್ಧಿ ಹೇಳೋದು ಬಿಟ್ಟು ಈಗ ಅವ್ರ ಫೋನ್ ಅವಾಯ್ಡ್ ಮಾಡಿ ಅಲ್ಲಿ ಅವ್ರು ಕೊರಗ್ತಾ ಕೂತಿದ್ದಾರೆ, ಇಲ್ಲಿ ನೀವು ಕೊರಗ್ತಾ ಕೂತಿದ್ದೀರಾ. ಇನ್ನೇನು ಸರಿ ಹೋಯ್ತು ಬಿಡಿ. ಬುದ್ಧಿ ಹೇಳ್ಬೇಕಾದವ್ರೆ ಈ ಥರ ಕೂತ್ಕೊಂಡ್ರೆ ಹಾಂ ಇನ್ನೇನು ಯಾರು ಯಾರಿಗೆ ಬುದ್ಧಿ ಹೇಳ್ಬೇಕಂತಾನೆ ಅರ್ಥ ಆಗಲ್ಲ. ಮತ್ತೆ ಹೇಳ್ತೀರ ಅವಳಿಗೇನು ಅರ್ಥ ಆಗಲ್ಲ, ಮುಂಚೆಯಿಂದನೂ ಹಾಗೆ ಯಾವಾಗೂ ನಾನೇ ಅಡ್ಜಸ್ಟ್ ಆಗಿ ಬಂದಿದ್ದೀನಿ ಅಂತ. ಈಗ ಅದೇ ಕೆಲಸ ಮಾಡ್ಬೇಕು ತಾನೆ. ಅಕ್ಕನ ಸ್ವಭಾವ ಹಂಗೆ ಅಂತ ಗೊತ್ತು ತಾನೆ ನಿಮಗೆ, ಅಕ್ಕನ ಮನಸ್ಥಿತಿ ಏನು ಅಂತ ಗೊತ್ತು ಅಂತ ಹೇಳ್ತೀರಾ, ಮತ್ತೆ ಅಕ್ಕನ ಮೇಲೆ ಬೇಜಾರಾಗ್ತೀರಾ. ಅವ್ರು ತಪ್ಪು ಮಾಡಿ ಒಪ್ಕೊಂಡು ನಾನು ತಪ್ಪಾಯ್ತಂತ ಕೇಳಿ ತಿದ್ಕೋಬೇಕಾದ್ರೆ ಮತ್ತೆ ಯಾಕೆ ನೀವು ಅವ್ರ ಮೇಲೆ ಬೆಟ್ ಮಾಡಿ ಇನ್ನೂ ಅವ್ರ ಮೇಲೆ ಮುಂಚ್ಕೊಂಡು ಕೂತ್ಕೋಬೇಕು? ಇದು ಯಾಕೋ ನಂಗೆ ಸ್ವಲ್ಪನೂ ಸರಿ ಕಾಣ್ತಿಲ್ಲ ಪುನಿ ಅವರೇ. ಹೋಗಿ ಬಿಟ್ಟು ಬಂದಿದ್ರಲ್ಲ, ನೀವೇ ಹೋಗಿ ಕರ್ಕೊಂಬನ್ನಿ. ಇನ್ನೂ ಯೋಚನೆ ಮಾಡ್ತಿದ್ದೀರಾ, ಹೋಗಿ ಕರ್ಕೊಂಬನ್ನಿ.
ಹ್ಞೂ, ಅವಳಿಗೆ ಪ್ರತಿ ಸರಿ ಹೀಗೆ ಮಾಡ್ತಾಳಲ್ಲ, ಇವಾಗಾದರೂ ಬುದ್ಧಿ ಬರುತ್ತೇನೋ ನೋಡೋಣ. ನಾನು ಅವಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡು ಇದನ್ನು ಮಾಡಿದ್ರೆ ಅವಳು ಪದೇ ಪದೇ ಮಾಡಿದ ತಪ್ಪನ್ನೇ ಮಾಡ್ತಾಳೆ, ಎಷ್ಟಂತ ಸಹಿಸ್ಕೊಳ್ಳೋದು?
ನೀವು ಇವಾಗ ಅದೇ ತಪ್ಪನ್ನೇ ಮಾಡ್ತಿದ್ದೀರಾ. ಈಗ ಅಕ್ಕನ ದೂರ ಮಾಡಿ ನೀವು ನನ್ನ ಜೊತೆ ಹತ್ರ ಆಗಿದ್ರೆ ಅನ್ಕೋ, ನೋಡ್ಕೊಳ್ಳೋರು ಹೆಂಗೆ ಅನ್ಕೋತಾರೆ ಅಂದರೆ ಒಬ್ಬ ಹೆಂಡ್ತಿನ ದೂರ ಮಾಡಿ ಇನ್ನೊಂದು ಹೆಂಡ್ತಿ ಜೊತೆ ಹತ್ರ ಆದ ಅಂತ ಅನ್ಕೋತಾರೆ. ಆ ಥರ ಹೆಸರು ನಂಗೆ ಬೇಡಪ್ಪ. ನನಗೆ ಎಲ್ಲರೂ ಚೆನ್ನಾಗಿದ್ದಾಗೆ ನೀವು ನನ್ನ ಜೊತೆ ಹತ್ರವಾಗಿ ಅಷ್ಟೇ. ಈ ಥರ ಎಲ್ಲನ ಅಕ್ಕನ ದೂರ ಮಾಡಿಕೊಂಡು ನೀವು ನನ್ನ ಜೊತೆ ಈ ಥರ ಖುಷಿ ಖುಷಿಯಾಗಿದ್ರಿ ಅಂತೇಳಿ ಆ ಕೆಟ್ಟ ಹೆಸರು ನನಗೆ ಬೇಡ. ಹೋಗಿ ಅಕ್ಕನ ಕರ್ಕೊಂಬನ್ನಿ, ನಾನು ಇದೇ ಹೇಳೋದಷ್ಟೇ. ಎದ್ದೇಳಿ ತಿಂಡಿ ತಿನ್ನುವೆ ಅಂತೆ. ಸುಮ್ಮನೆ ಊಟ ತಿಂಡಿ ಬಿಟ್ಟು ಯಾಕೆ ಕಷ್ಟಪಡ್ತಿದ್ದೀರಿ ಹೇಳಿ?
ನನಗೆ ಯಾಕೋ ತಿನ್ಬೇಕು ಅನ್ನಿಸ್ತಿಲ್ಲ ರೂಪ.
ಹೌದೌದು, ಮನ್ಸಲ್ಲಿ ಅಕ್ಕನ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಇನ್ನೇನು ತಿನ್ಬೇಕನ್ಸುತ್ತೆ. ತಿಂದ್ಬಿಟ್ಟು ಹೋಗಿ ಅಕ್ಕನ ಕರ್ಕೊಂಬನ್ನಿ, ಕೂತ್ಕೊಂಡು ಅದೇನು ಪ್ರಾಬ್ಲಮ್ ಅಂತ ಮಾತಾಡಿ.
ಅಕ್ಕನ ತಪ್ಪಿದ್ರೆ ತಪ್ಪು ಅಂತ ಹೇಳಿ, ಅದನ್ನ ಬಿಟ್ಟು ಸುಮ್ಮನೆ ಇಲ್ಲಿ ನೀವು ಕೊರಗ್ತಾ ಕೂತ್ಕೊಳ್ಳೋದು, ಅಲ್ಲಿ ಅಕ್ಕ ಕೊರಗ್ತಾ ಕೂತ್ಕೊಳ್ಳೋದು. ಮೊದಲೇ ಅಲ್ಲಿ ಎಲ್ಲರೂ ಗಂಗಕ್ಕಂಗೂ ಹುಷಾರಿಲ್ಲ, ಅಲ್ಲಿನ ಪರಿಸ್ಥಿತಿ ಏನು ಅಂತ ವಿಚಾರಿಸಿದ್ದೀರಾ? ನೀವು ಒಂದ್ಸರಿ ಹೋಗಿ ನೋಡ್ಕೊಂಬನ್ನಿ. ಹೋಗಿ ನೋಡಿಕೊಂಡು ಸೌಮ್ಯಕ್ಕನ್ನ ಕರ್ಕೊಂಡು ಬರ್ತಿದ್ದೀರಾ. ಎದ್ದೇಳಿ ತೊಳ್ಕೊಳ್ಳಿ, ಪಲಾವ್ ಮಾಡಿದ್ದೀನಿ ತಿನ್ನೂರಂತೆ.
ಬೇಡ ಕಣೆ.
ಹಾಗೆಲ್ಲ ಹೇಳಂಗಿಲ್ಲ ನೀವು. ಅಕ್ಕನ ಹತ್ರ ಹೋಗ್ತಿದ್ದೀರಾ, ಅಕ್ಕನ ಕರ್ಕೊಂಡ್ ಬರ್ತಿದ್ದೀರಾ ತಿಂಡಿ ತಿಂದು ಅಷ್ಟೇ.
ಇವಳು ಈ ಥರ ಯೋಚನೆ ಮಾಡ್ತಾಳೆ, ಅವಳನ್ನ ದೂರ ಮಾಡಿ ಇವಳನ್ನ ಹತ್ರ ಮಾಡ್ಕೋತಿದ್ದೀನಿ ಅಂತ. ಹ್ಞೂ, ನಾನು ಯಾವಾಗ ಹತ್ರ ಆದೆ? ಮನಸ್ಸಿನ ಭಾರನ ಇಳಿಸ್ಕೊಳಕ್ಕಂತ ನಿನ್ನ ಜೊತೆ ಮಾತಾಡಿದ್ರೆ ಅದನ್ನೇ ಈ ಥರ ತಿಳ್ಕೊಂಡ್ಯಾ? ಯಾರ ಹತ್ರ ಮಾತಾಡಬೇಕು? ನನಗಂತೂ ತಲೆ ಕೆಟ್ಟಿಡ್ದು ಹೋಗ್ತಿದೆ. ನಿನ್ನ ಹತ್ರ ಮಾತಾಡಿದರೆ ನೀನು ಈ ಥರ ಮಾತಾಡ್ತೀಯ, ಅವಳು ತಿಕ್ಕಲ್ ತಿಕ್ಕಲ್ ಥರ ಅವಳು ಮಾತಾಡಿ ಅವಳು ನನ್ನ ಮನಸ್ಸನ್ನು ನೋಯಿಸ್ತಾಳೆ. ಬರೀ ನಿಮ್ಮಿಬ್ಬರನ್ನ ಅರ್ಥ ಮಾಡ್ಕೊಳ್ಳೋದೇ ನನ್ನ ಜೀವನ ಎಲ್ಲ ಆಯಿತು. ನಿಮ್ಮಿಬ್ಬರ ಬಗ್ಗೆ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೂದಲು ಉದುರ್ತಾ ಇದೆ. ಮಕ್ಕಳು ಮರಿ ಇಲ್ಲದೇ ತಲೆ ಕೂದಲೆಲ್ಲ ಉದುರೋಗಿ ತಾತ ಆಗ್ತಿದ್ದೀನಲ್ಲಪ್ಪ ಅನ್ನಿಸ್ತಿದೆ ನನಗೆ.
ತಗೊಳ್ಳಿ ತಿನ್ನಿ, ತಿಂದ್ಬಿಟ್ಟು ಹೋಗಿ ಅಕ್ಕನ ಕರ್ಕೊಂಬನ್ನಿ. ನಿಮ್ಮನ್ನ ಈ ಥರ ಕುತ್ಕೊಂಡಿದ್ರೆ ನೋಡೋಕ್ಕಾಗ್ತಿಲ್ಲ. ಅಕ್ಕನ ಕರ್ಕೊಂಬಂದು ಅದೇನು ಬಗೆಹರಿಸ್ಕೊಳ್ಳಿ.
ಬೇಡ ಅಂದರೂ ಬಿಡಲ್ಲಲ್ಲ ನೀನು.
ಹೌದು, ಅದ್ಯಾಕೆ ಬಿಡ್ತೀನಿ? ನಿಮ್ಮ ಮನೆಯವ್ರನ್ನ ನಿಮ್ಮನ್ನ ನೋಡ್ಕೊಳ್ಳೋದೆಲ್ಲ ನನ್ನ ಜವಾಬ್ದಾರಿ. ಏನೋ ಮುಂಚ್ಕೊಂಡು ಕುತ್ಕೊಂಡಿದ್ರ ಅಂತ ನೀವು ಬೇಡ ಅಂದ ತಕ್ಷಣ ಹೋಗ್ಬೇಕಾ? ನನ್ನ ಡ್ಯೂಟಿ ಏನೈತೋ ನಾನು ಅದನ್ನ ಮಾಡ್ತೀನಿ. ತಿಂದ್ಬಿಟ್ಟು ನೀವು ಅಕ್ಕನ ಕರ್ಕೊಂಡು ಬರ್ತಿದ್ದೀರಾ ಅಷ್ಟೇ, ಅಂದರೆ ನಾನು ಹೋಗ್ಬಿಡ್ತೀನಿ.
ಎಲ್ಲರೂ ಎದುರಿಸೋರೆ ಕಣೆ. ಹಾಂ, ನಿನ್ನ ನಿನಗೆ ಬಂದಿದ್ದು ನೀನು ಮಾತಾಡ್ತೀಯ, ಅವಳಿಗೆ ಬಗ್ಗೆ ಬಂದಿದ್ದು ಅವಳು ಮಾತಾಡ್ತಾಳೆ. ನನ್ನ ಬಗ್ಗೆ ಮಾತ್ರ ಯಾರು ಯೋಚನೆ ಮಾಡಬೇಡಿ.
ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋದಕ್ಕೆ ತಾನೇ ಟೈಮಿಗೆ ಸರಿಯಾಗಿ ತಿನ್ನಿ ಅಂತ ಹೇಳ್ತಿರೋದು.
ತಿಂದರೆ ಮಾತ್ರ ಮನಸ್ಸಿನ ನೆಮ್ಮದಿ ಸರಿ ಹೋಗುತ್ತಾ?
ಅದಕ್ಕೆ ಮನಸ್ಸಿಗೆ ಶಾಂತಿ ಸಿಗಬೇಕು, ಮನಸ್ಸಿನ ನೆಮ್ಮದಿ ಸರಿ ಹೋಗೋಕೆ ಅಕ್ಕನ ಕರ್ಕೊಬನ್ನಿ ಅಂತ ಹೇಳ್ತಿರೋದು. ನೀವು ಹೀಗೆ ಮಾಡಿದ್ರೆ ನಾನು ನನ್ನ ತವ್ರ ಮನೆಗೆ ಹೊರಟೋಗ್ತೀನಿ ನೋಡಿ.
ಹೋಗ್ರೆ ಹೋಗ್ರಿ, ಇಬ್ಬರು ಆ ಕಡೆಗೊಬ್ರು ಈ ಕಡೆಗೊಬ್ರು ಹೋಗಿ. ಹಾಂ, ನಾನು ಹೋಗ್ತೀನಿ ಹಿಮಾಲಯಕ್ಕೆ.
ಹೌದಾ? ಇಬ್ರು ಎಂತಿಯರಿದ್ರು ಹಿಮಾಲಯಕ್ಕೆ ಹೋಗ್ತೀರಾ? ಹೋಗಿ ಹೋಗಿ, ಅವಾಗೂ ನಿಮ್ಮನ್ನೇ ಜನ ಆಡ್ಕೊಳ್ಳೋದು.
ಜನಕ್ಕೇನು, ಹಾಂ, ಹೆಂಗಿದ್ರು ಆಡ್ಕೊತಾರೆ, ಕೆಟ್ಟರು ಆಡ್ಕೊಳ್ತಾರೆ, ಚೆನ್ನಾಗಿದ್ರು ಆಡ್ಕೊಳ್ತಾರೆ. ಅವ್ರಿಗೆ ಅದೇ ತಾನೇ ಬೇಕಾಗಿರೋದು. ನಾವು ಬೇರೆಯವ್ರಿಗೋಸ್ಕರ ಬದುಕಬಾರ್ದು, ನಮಗೋಸ್ಕರ ಬದುಕಬೇಕು. ಅದನ್ನ ಅರ್ಥ ಮಾಡ್ಕೊ. ಬಂದಾಗ ತಲೆನೋವು ಅಂತೇಳಿ ಹಾಂ ನಿನ್ನ ಜೊತೆ ಕುತ್ಕೊಂಡು ನನ್ನ ಮನಸ್ಸಿನ ಭಾರ ಇಳಿಸ್ಕೊಂಡೆ ನೋಡು, ಅದಕ್ಕೆ ಇವಾಗ ಇಷ್ಟು ಉದ್ದ ಮಾತಾಡ್ತಿದ್ಯಲ್ಲ. ಓ, ಅವಳನ್ನ ದೂರ ಮಾಡಿ ನಿನ್ನನ್ನು ಹತ್ರ ಮಾಡ್ಕೋತಿದ್ದೀನಿ ಅಂತ.
ನಾನೆಲ್ಲ ಹಂಗಂದೆ, ನೋಡೋರಂಗ ಅಂತಾರೆ ಅಂತ ಅಂದೆ.
ನಾನೇನು ಯಾರನ್ನೂ ದೂರ ಮಾಡ್ಕೋಬೇಕಂತ ಅಂದ್ಕೊಂಡಿಲ್ಲ. ಅವಳಿಗೆ ದೂರ ಇದ್ದು ನಿನ್ನನ್ನು ಹತ್ರ ಮಾಡ್ಕೋಬೇಕು, ನಿಂಗೆ ಹತ್ರ ಇದ್ದು ಅವಳನ್ನ ದೂರ ಮಾಡ್ಕೋಬೇಕನ್ನೋ ಯಾವ ಥಾಟ್ಸು ನನಗಿಲ್ಲ. ಇದ್ದಿದ್ರೆ ನಾನು ಇಷ್ಟು ದಿನ ಇರ್ತಿರ್ಲಿಲ್ಲ, ಅದನ್ನು ಅರ್ಥ ಮಾಡ್ಕೊ.
ಆಯ್ತು ಸರ್, ನಿಮಗೆ ಹೇಳೋಷ್ಟು ನಾನು ದೊಡ್ಡೋಳಲ್ಲ, ನನಗೆ ತಿಳಿದಿದ್ದನ್ನು ನಾನು ಹೇಳ್ತಿದ್ದೀನಿ. ಹೋಗಿ ಅಕ್ಕನ ಕರ್ಕೊಂಬನ್ನಿ ಅಷ್ಟೇ ನನಗೆ ಬೇಕಾಗಿರೋದು.
ಸರಿ ಸರಿ, ತಿಂದ್ಬಿಟ್ಟು ಹೋಗಿ ಕರ್ಕೊಂಬರ್ತೀನಿ ಬಿಡು, ಇಲ್ಲ ಅಂದರೆ ನೀನೆಲ್ಲಿ ಬಿಡ್ತೀಯ? ಅಂಟಿಸ್ರ ಥರ ಅಂಟ್ಕೊಂತೀಯ ನನಗೆ ಯಾವಾಗೂ.
ಒಂದು ವಿಚಾರ ಏನು ಗೊತ್ತಾ, ಅಕ್ಕ ಬೆಳಗ್ಗೆ ಫೋನ್ ಮಾಡಿ ಅಳ್ತಿದ್ರು. ಇಲ್ಲಿ ಇಲ್ಲಿ ನೀವು ಕೂತ್ಕೊಳ್ಳಿ ಬೋ ಬೇಜಾರಾಗಿ ಅಲ್ಲಿ ಅಕ್ಕ ಅಳ್ಳಿ. ಅದು ಬೇರೆ ರವಿ ಅಣ್ಣ ಏನೋ ಮನೆಗೆ ಬಂದಿರಲಿಲ್ಲಂತೆ.
ಏನು ಹೇಳ್ತಿದ್ಯೆ? ರವಿ ಬಾವ ಮನೆಗೆ ಬಂದಿರ್ಲಿಲ್ವಂತ?
ಹೌದ್ರಿ, ಇಲ್ಲಿ ನೀವು ಕೊರಗ್ತಾ ಕೂತ್ಕೊಂಡು ಅವ್ರ ಬಗ್ಗೆ ಯೋಚನೆ ಮಾಡ್ತಿಲ್ವಲ್ಲ, ಅದಕ್ಕೆ ನಿಮ್ಗೆ ಹೇಳ್ತಿರೋದು ಗೊತ್ತಾ. ಅಕ್ಕ ಅಕ್ಕ ಅಲ್ಲಿ ಕೊರಗ್ತಾ ಇದ್ದಾರೆ, ನನ್ನಿಂದನೇ ನಮ್ಮ ಅಣ್ಣ ಹಿಂಗಾದ, ರಾತ್ರಿ ಕುಡ್ದು ಬಂದಿದ್ದಾನೆ, ನನ್ನ ಮಾತಿಂದನೇ ಅಣ್ಣ ಕುಡ್ದು ಕುಡ್ದು ಬಂದಿದ್ದಾನೆ ಅಂತ ಹೇಳಿ ಬೇಜಾರು ಮಾಡ್ಕೊತಾ ಇದ್ದಾರೆ.
ಹೌದಾ, ರಾತ್ರಿ ಭಾವ ಮನೆಗೆ ಬಂದಿಲ್ವಂತ?
ಹ್ಞೂ ರೀ, ಸೌಮ್ಯಕ್ಕ ಹೇಳ್ದಾಗ ಬೇಜಾರಾಯ್ತು ನನಗೂ. ಅವ್ರು ರಾತ್ರಿ ಮನೆಗೆ ಬಂದಿರಲಿಲ್ಲ ಅಂತೆ. ಆಮೇಲೆ ಅಂಕಲ್ ಹೋಗಿ ಹುಡುಕ್ಕೊಂಬಂದ್ರಂತೆ. ಹುಡುಕ್ಕೊಂಬಂದಾಗ ತುಂಬ ಕುಡ್ದು ಬಂದಿದ್ರಂತೆ. ಅದಕ್ಕೆ ಎಲ್ಲರೂ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು ಹೋಗಿ ಕರ್ಕೊಂಬನ್ನಿ ಅಂತ. ಇಲ್ಲಿ ನೀವು ಕೊರ್ಗೋದು, ಅಲ್ಲಿ ಅವರು ಕೊರ್ಗೋದು, ಅದರಿಂದನ ಅಲ್ಲಿ ಮನೇಲಿ ಸುಮ್ಮನೆ ಇವ್ರ ಬಗ್ಗೆ ಯಾಕೆ ಏನು ಅಂತ ಗೊತ್ತಿಲ್ಲದೆ ಅವರು ಯೋಚನೆ ಮಾಡೋದು, ಇದೆಲ್ಲ ಬೇಕಾ? ಅಕ್ಕ ಅಲ್ಲಿದ್ದಷ್ಟು ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗ್ತಾವಾಗಲಿ ಯಾವುದೇ ಬಗೆಹರಿಯಲ್ಲ. ಅದಕ್ಕೆ ನಿಮ್ಗೆ ಹೇಳಿದ್ದು ಹೋಗಿ ಕರ್ಕೊಂಬನ್ನಿ ಅಂತ. ನೀವು ನೆನ್ನೆ ಬಿಟ್ಟು ಬಂದಿದ್ದೇ ತಪ್ಪು. ಬಿಟ್ಟು ಬಂದಮೇಲೆ ಮಾತಾಡದೆ ಸಮಾಧಾನ ಸಮಾಧಾನ ಮಾಡೋದು ಬಿಟ್ಟು ಇಲ್ಲಿ ನೀವು ಕೊರಗ್ತಾ ಕೂತ್ಕೊಂಡಿರೋದು ಇನ್ನೂ ತಪ್ಪು. ಈಗ ಇದು ಸಾಲದು ಅಂತ ರವಿ ಅಣ್ಣ ಯಾಕೋ ಮನ್ಸಿಗೆ ಬೇಜಾರು ಮಾಡಿಕೊಂಡು ಅವ್ರು ಬೇರೆ ಈ ಥರ ಮಾಡ್ತಿದ್ದಾರೆ. ಅಲ್ಲೂ ಗಂಗಕ್ಕಂಗೆ ಹುಷಾರಿಲ್ಲ ತಾನೆ, ನೀವೇ ಅದನ್ನೆಲ್ಲ ನೋಡ್ಕೋಬೇಕು ತಾನೆ. ಅದನ್ನ ಬಿಟ್ಟು ನೀವೇ ಈ ಥರ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಹೋಗಿ ಅಲ್ಲಿ ಏನಾಗಿದೆ ನೋಡಿ ಸೌಮ್ಯಕ್ಕಂಗೆ ಸಮಾಧಾನ ಮಾಡಿ ಕರ್ಕೊಂಬನ್ನಿ.
ಅಯ್ಯೋ, ಭಾವ ತುಂಬ ಮನ್ಸಿಗೆ ಹಚ್ಕೊಂಡಿದ್ದಂಗಿದ್ದಾರೆ. ನೆನ್ನೆನೇ ನನ್ನ ಹತ್ರ ತುಂಬ ಅಷ್ಟೊಂದು ಎಮೋಷನಲಾಗಿ ಮಾತಾಡಿದ್ರು. ಅವಾಗೇ ಅಂದ್ಕೊಂಡೆ ಯಾಕೆ ಇವ್ರು ಇಷ್ಟೊಂದು ಸೀರಿಯಸ್ ಆಗಿ ತಗೋತಿದ್ದಾರೆ ಅಂತ. ಏ ಸೌಮ್ಯನ ಮಾತು ತುಂಬ ಮನಸ್ಸಲ್ಲಿ ನಾಟ್ಬಿಟ್ಟಿದೆ ಅವರಿಗೆ, ಅದಕ್ಕೋಸ್ಕರನೇ ಈ ಥರ ಮಾಡ್ತಿರ್ಬೇಕು ಅನಿಸುತ್ತೆ.
ಅದೇ ರೀ, ಈಗ ಅವ್ರ ಮನೆ ಪರಿಸ್ಥಿತಿಗೆ, ಗಂಗಕ್ಕ ಇರೋ ಪರಿಸ್ಥಿತಿಗೆ ಇವ್ರು ಈ ಥರ ಎಲ್ಲ ಬಿಹೇವ್ ಮಾಡಿದ್ರೆ ರವಿ ಅಣ್ಣ ಗಂಗಕ್ಕ ಇನ್ನೂ ನರ್ವಸ್ ಆಗ್ತಾರೆ. ಅದಕ್ಕೆ ಹೇಳಿದ್ದು ಸೌಮ್ಯಕ್ಕ ಅಲ್ಲೇ ಇದ್ದರೆ ಮತ್ತೆ ಒಂದಲ್ಲ ಒಂದಿನ ಅವ್ರಿಗೆಲ್ಲರಿಗೂ ವಿಷಯ ಗೊತ್ತಾಗುತ್ತೆ. ಇದು ಇವಾಗ ನಿಮಗೂ ರವಿ ಅಣ್ಣಂಗೂ ಮಾತ್ರನೇ ಗೊತ್ತಿರೋ ವಿಚಾರನ ಮತ್ತೆ ನೀವೇ ಈ ಥರ ಮಾಡಿ ಎಲ್ಲರಿಗೂ ಗೊತ್ತಾಗಂಗೆ ಮಾಡಿ ಎಲ್ಲರೂ ಮತ್ತೆ ಸೌಮ್ಯಕ್ಕನ್ನ ಅಸಹ್ಯ ಪಡ್ಕೊಳ್ಳೋ ಥರ ಮಾಡಬೇಡಿ. ಅದಕ್ಕೆ ಹೇಳ್ತಿದ್ದೀನಿ, ಬೇಗ ಹೋಗಿ ಕರ್ಕೊಂಬನ್ನಿ, ಅವಾಗ ನಿಮ್ಮ ಮಧ್ಯೆನೇ ಇರುತ್ತೆ ಮ್ಯಾಟ್ರು.
ಸರಿ ಕಣೆ, ಇವಾಗೇ ಹೋಗಿ ಕರ್ಕೊಂಬರ್ತೀನಿ. ಅದು ಬೇರೆ ಭಾವನ್ನು ಬೇರೆ ನೋಡಿಕೊಂಡು ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿ ಸ್ವಲ್ಪ ಹೇಳಿ ಬರ್ತೀನಿ ಬುದ್ಧಿನ.
ಸರಿ, ಅದಕ್ಕೆ ಹೇಳಿದ್ದು ತಿಂಡಿ ತಿಂದು ಹೋಗಿ.
ಬೇಡ ಕಣೆ, ನಂಗೆ ತಿಂಡಿ ಬೇಡ, ನೀನು ಅಪ್ಪ ಅಮ್ಮ ಎಲ್ಲ ತಿನ್ಕೊಳ್ಳಿ. ಹೋದ್ರೆ ಅಪ್ಪ ಅಮ್ಮ ಕಾಣ್ತಿಲ್ಲಲ್ಲ.
ತಿಂಡಿ ತಿಂದು ಬಾವಿ ಕಡೆ ಹೋಗಿ ಬರ್ತೀವಿ, ತೆಂಗಿನಕಾಯಿ ಜಾಸ್ತಿ ಬಿದ್ದಿದ್ದಾವೆ, ಎಲ್ಲ ಹುಡ್ಕೊಂಡು ಶೆಡ್ಡಿಗೆ ಹಾಕಿ ಬರ್ತೀವಿ ಅಂತ ಹೋದರು.
ಸರಿ ಕಣೆ, ನಂಗೆ ತಿಂಡಿ ತಿನ್ಬೇಕು ಅನ್ನಿಸ್ತಿಲ್ಲ, ನೀನು ತಿನ್ಕೊ, ನಾನು ಹೋಗಿ ಕರ್ಕೊಂಡು ಬರ್ತೀನಿ. ಅಲ್ಲಿನ ಪರಿಸ್ಥಿತಿ ಏನು ಅಂತ ಬೇಗ ನೋಡಿಕೊಂಡು ಕರ್ಕೊಂಬರ್ತೀನಿ.
ನೋಡಿ, ಮತ್ತೆ ಹೇಳ್ತಿದ್ದೀನಿ, ಸೌಮ್ಯಕ್ಕನ ಮೇಲೆ ಬೇಜಾರಾಗಿ ಹೊಡೆಯೋದು ಬೈಯೋದು ಅದೆಲ್ಲ ಮಾಡಬೇಡಿ. ಆರೋಗ್ಯದ ಬಗ್ಗೆ ಅವ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡೋರು ನಿಮ್ಮ ನೀವು ಈ ಥರ ಅವಾಯ್ಡ್ ಮಾಡ್ತಿದ್ರೆ ಅವ್ರು ಇನ್ನೂ ಡಿಪ್ರೆಸ್ಸಿಗೆ ಹೋಗ್ತಾರೆ. ಆವಾಗ ಮತ್ತೆ ಆಪ್ರೇಷನ್ ಮಾಡಿರೋದು ಏನಾದರೂ ಮತ್ತೆ ಅದು ಎಫೆಕ್ಟ್ ಆಯ್ತಂದರೆ ಅವ್ರಿಗೆ ತಲೆ ಸುತ್ತೋದು, ತಲೆನೋವು ಬರೋದು, ಈ ಥರ ಎಲ್ಲ ಆಯ್ತಂದರೆ ಮತ್ತೆ ನೀವೇ ಕಷ್ಟಪಡಬೇಕಾಗುತ್ತೆ ನೋಡಿ. ಅವರು ರಾತ್ರಿಯಿಂದ ನಿದ್ದೆನೇ ಮಾಡಿಲ್ಲ ಅನಿಸುತ್ತೆ, ಅವ್ರ ಮಾತಲ್ಲೇ ಗೊತ್ತಾಗ್ತಿತ್ತು. ಅದಕ್ಕೆ ಮತ್ತೆ ಅವ್ರು ಡಿಪ್ರೆಸ್ಸಿಗೆ ಹೋಗ್ದಂಗೆ ನೋಡ್ಕೊಳ್ಳಿ.
ಸರಿ ಕಣೆ, ಕರೆಕ್ಟು ಟೈಮಿಗೆ ನನಗೆ ಬುದ್ಧಿ ಹೇಳ್ದೆ, ಇಲ್ಲಾಂದರೆ ನಾನು ಇಲ್ಲಿ ಸುಮ್ಮನೆ ಕೊರಗ್ತಾ ಕೂತ್ಕೋತಿದ್ದೆ. Thanks ಕಣೆ, ಇಲ್ಲಾಂದರೆ ಅವಳ ಮೇಲೆ ಮುನ್ಸ್ಕೊಂಡು ಹಾಗೆ ಕೂತ್ಕೋತಿದ್ದೆ. ರವಿ ಭಾವನ ಬಗ್ಗೆನೂ ಯೋಚನೆ ಮಾಡಲಿಲ್ಲ ನಾನು.
ಸರಿ, ತಿಂಡಿ ತಿಂದುಬಿಟ್ಟು ಹೋಗಿ, ಹಾಗೆ ಹೋಗಬೇಡಿ.
ಈಗ ತಿಂಡಿ ಬೇಡ ಕಣೆ, ಬೇಗ ಅಲ್ಲಿ ಹೋಗಿ ಅಲ್ಲಿ ಸಿಚುವೇಶನ್ ನೋಡ್ಕೊಂಡು ಅವಳನ್ನ ಕರ್ಕೊಂಡು ಬರ್ತೀನಿ.
ಹ್ಞೂ, ನಾನು ಆವಾಗಿಂದ ಎಷ್ಟು ಇವ್ರಿಗೆ ತಿಂಡಿ ತಿಂದು ಕಳಿಸ್ಬೇಕು ಅಂತ ಅಂದ್ರೂ ತಿಂಡಿ ತಿಂದೇನೆ ಹೋಗ್ಬಿಟ್ರು. ಅದಕ್ಕೆ ತಿಂಡಿ ತಿಂದಮೇಲೆ ಹೇಳೋಣ ರವಿ ಅಣ್ಣನ ಬಗ್ಗೆ ಅಂತ ಅಂದ್ಕೊಂಡೆ, ಆದ್ರೂ ತಿಂದಂಗೆ ಹೋಗ್ಬಿಟ್ರಲ್ಲ ಇವರು.